Hello everyone, welcome back to my channel. ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ ಇರೋದ್ರಿಂದ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಾಳೆ ಸಂಕಷ್ಟಿ ಆಚರಣೆ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ವಿಷಯಗಳು ಇರುತ್ತೆ ತಿಳ್ಕೊಳ್ಳೋ ಅಂಥದ್ದು ಸಂಕಷ್ಟಿ ವಿಷಯದಲ್ಲಿ. ಅದರಲ್ಲೂ ಹಾಗೆ ಎಷ್ಟೋ ಜನ ಕೆಲಸಕ್ಕೆ ಹೋಗೋರು ಇರ್ತೀರ, ಅಥವಾ ನಮಗೆ ಹೆಲ್ತ್ ಇಶ್ಯೂಸ್ ಇದೆ, ನಾವು ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಇರ್ತೀರ, ಅಥವಾ ಪೂಜೆ ಮಾಡೋಕ್ಕೆ ಸಮಯ ಇಲ್ಲ ಅನ್ನೋರು ಇರ್ತೀರ. ಸೊ ಎಲ್ಲರಿಗೂ ಯೂಸ್ ಆಗೋ ಥರ ಇವತ್ತು ಕೆಲವೊಂದು ನಾನು ವಿಷಯಗಳನ್ನು ನಾನು ಶೇರ್ ಮಾಡ್ತೀನಿ. ಸೊ ಇದರಿಂದ ನಿಮಗೆ ಗಣಪತಿ ಅನುಗ್ರಹ ಕೂಡ ಸಿಗುತ್ತೆ, ಜೊತೆಲಿ ನೀವು ಪೂಜೆ ಕೂಡ ಮಾಡೋಕ್ಕೆ ಟೈಮ್ ಕೂಡ ಸಿಗುತ್ತೆ. ಸೊ ಈ ರೀತಿಯಾಗಿ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಎಲ್ಲ ವಿಷಯಗಳನ್ನ ನಾನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ಇದುವರೆಗೂ ಮಾಡ್ಕೊಂಬಂದಿರುವಂಥ ಪೂಜೆ ಹಾಗೆ ನನಗೆ ಅದರಿಂದ ಸಿಕ್ಕಿರೋ ಫಲಗಳು ಕೂಡ ತುಂಬ ಇದೆ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ. ನೀವು ಕೂಡ ಈ ರೀತಿಯಾಗಿ ಪೂಜೆ ಮಾಡಿ ನೋಡಿ, ನಿಜವಾಗ್ಲೂ ನೀವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ. ಫಸ್ಟು ನೀವೇನಾದರೂ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಅದಾದಮೇಲೆ ನೀವು ನಾಳೆ ಹೇಳುವಂಥ ಪೂಜೆನ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನಾಳೆ ಸಂಕಷ್ಟಿ ಆಗಿರೋದ್ರಿಂದ ಸೊ ಬೆಳಗ್ಗೆ ಎದ್ದು ನಾರ್ಮಲಾಗಿ ನೀವೇನು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ತೀರಾ, ಆ ಟೈಮಿಗೆ ನೀವು ಪೂಜೆ ಮಾಡಿ. ಮನೇಲಿರೋರಾದರೆ, ನಾವು ಕೆಲಸಕ್ಕೆ ಹೋಗೋರು ನಮಗೆ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಈವ್ನಿಂಗ್ ಬಂದುಬಿಟ್ಟು ನೀವು ಮತ್ತೊಂದು ಸರಿ ಸ್ನಾನ ಮಾಡಿಬಿಟ್ಟು ನೀವು ಈ ಪೂಜೆನ ಮಾಡ್ಕೊಳ್ಬೋದು. ಏನಂದರೆ ಸಿಂಪಲ್ ಅಂದರೆ ತುಂಬ ಸಿಂಪಲಾಗಿ ನೀವು ಮಾಡ್ಬೋದಾದ ಆಗಿರೋದಂತ ಅಂದರೆ, ಒಂದು ನೀವು ಬೆಳಗ್ಗಿಂದ ನೀವು ಉಪವಾಸ ಇರ್ತೀನಿ ಅನ್ನೋರಾದರೆ ಹಣ್ಣು, ಹಾಲು, ಟೀ, ಕಾಫಿ ಈ ಇಷ್ಟರಲ್ಲಿ ನೀವು ಮ್ಯಾನೇಜ್ ಮಾಡ್ಕೊಳ್ಬೋದು. ಅವಲಕ್ಕಿ ತಿನ್ಬೋದು. ಅವಲಕ್ಕಿ ಸಕ್ಕರೆ ಅಂದರೆ ಬೇಯಿಸದೇ ಇರೋ ಥರ ಫುಡ್ಡು ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಉಪ್ಪಿಟ್ಟನ್ನು ಕೂಡ ತಿನ್ಬೋದು ಅಂತ ಹೇಳ್ತಾರೆ. ನಾನಾದರೆ ಯಾವ ಉಪ್ಪಿಂದು ಏನೂ ತಿನ್ನೋದಿಲ್ಲ ರಾತ್ರಿ ತನಕನೂ, ಸಂಕಷ್ಟಿ ಮಾಡೋ ದಿವಸ. ಅದಕ್ಕೋಸ್ಕರ ನೀವು ಕೂಡ ನಿಮಗೆ ಉಪ್ಪು ಬೇಡ ಅಂತ ಅನ್ಸಿದ್ರೆ ತಿನ್ನೋಕೆ ಹೋಗಬೇಡಿ. ಅವಲಕ್ಕಿ, ಸಕ್ಕರೆ, ಬಾಳೆಹಣ್ಣು ಹಾಕಿರುವಂಥದ್ದು, ಬೆಲ್ಲದ ಅವಲಕ್ಕಿ ಈ ಥರದ್ದೇನಾದರೂ ಮಾಡಿಕೊಂಡು ನೀವು ಊಟ ಉಪವಾಸ ಮಾಡ್ಕೊಂಡು ಹೋಗ್ಬೋದು. ಜೊತೆಲಿ ಹಣ್ಣು ಮತ್ತು ಹಾಲು, ಜ್ಯೂಸಸ್ ಕೂಡ ನೀವು ತೊಗೊಳ್ಬೋದು. ತುಂಬ ನಿಶಕ್ತಿ ಅನಿಸಿದ್ರೆ ಎಳ್ನೀರು ಕುಡಿಬೋದು. ಸೊ ಈ ರೀತಿಯಾಗಿ ನೀವು ಕುಡಿಬೋದು. ಬಟ್ ಉಪ್ಪೊಂದು ಬೇಡ ಅಂತ ನನ್ನ ಅನಿಸಿಕೆ. ಹಾಗೆ ನೀವು ಬೆಳಗ್ಗಿಂದ ಉಪವಾಸ ಮಾಡೋಕ್ಕಾಗಲಿಲ್ಲ ಅನ್ನೋರು ಉಪವಾಸ ಮಾಡದೇ ಇದ್ದರೂ ಪರವಾಗಿಲ್ಲ, ಸಾತ್ವಿಕ ಆಹಾರ ತೊಗೊಳ್ಳಿ. ಆದಷ್ಟು ನಾನ್ ವೆಜ್ ಏನು ತಿಂದ ಹಾಗೆ ನಾರ್ಮಲ್ ನೀವು ಫುಡ್ ಮನೇಲಿ ಏನು ಮಾಡ್ತೀರಾ ಆ ಥರದ್ದೇ ಫುಡ್ ತೊಗೊಳ್ಳಿ, ಲೈಟಾಗಿ ಫುಡ್ ತೊಗೊಳ್ಳಿ. ತೊಗೊಂಡಾದಮೇಲೆ ನೀವು ನಾರ್ಮಲಾಗಿ ಸ್ನಾನ ಮಾಡಿಬಿಟ್ಟು ಬೆಳಗ್ಗೆನೇ ನಿಮಗೆ ಸಾಧ್ಯ ಆದರೆ ಬೆಳಗ್ಗೆ ಪೂಜೆ ಮಾಡೋರಿಗೆ ಅಥವಾ ಸಂಜೆ ಪೂಜೆ ಮಾಡೋರಿಗೆ ಒಟ್ಟು ಗರಕೆ ಎಲ್ಲಿ ಆಗುತ್ತೆ, ಎಲ್ಲಿ ಸಿಗುತ್ತೋ ಅಲ್ಲಿ ಗರಕೆನ ತೊಗೊಳ್ಳಿ. ಗರಕೆ ತೊಗೊಂಡು ನಿಮ್ಮ ಮನೆ ಹತ್ರಗಳಲ್ಲೇ ತುಂಬ ಕಡೆ ಕೆಳಗಡೆ ಎಲ್ಲ ಬಿಟ್ಟಿರುತ್ತೆ. ಸೊ ಅದನ್ನು ತೊಗೊಂಡು ಅದರಿಂದ ಹಾರ ಮಾಡಿ ನೀವು ನಿಮ್ಮ ಮನೇಲಿರೋ ಗಣಪತಿ ಫೋಟೋಗೆ ಅಥವಾ ದೇವಸ್ಥಾನಕ್ಕೆ ಹೋಗಿ ಯಾವ್ದಾದ್ರು ಗಣಪತಿ ದೇವಸ್ಥಾನದಲ್ಲಿ ಹೋಗಿ ಅರ್ಪಿಸೋದ್ರಿಂದ ತುಂಬ ಅಂದರೆ ತುಂಬಾ ಫಲಗಳು ನಿಮಗೆ ಅದರಿಂದನೇ ಸಿಕ್ಕೋಗ್ಬಿಡುತ್ತೆ. ನೀವು ಅಂದ್ಕೊಂಡ್ಬಿಟ್ಟು ನೀವಿಷ್ಟು ನಾವು ಗರಕೆ ಹಾರ ಕೊಡ್ತೀವಿ ಅಂತ ಅಂದ್ಕೊಂಡು, ಇಷ್ಟು ವಾರ ಕೊಡ್ತೀವಿ ಅಂತ ಅಂದ್ಕೊಂಡು, ಅಥವಾ ಇಷ್ಟು ಸಂಕಷ್ಟಗಳಲ್ಲಿ ಕೊಡ್ತೀವಿ ಅಂತನೋ ಏನಾದರೂ ಒಂದು ಅಂದ್ಕೊಂಡು ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ, ಖಂಡಿತವಾಗಿ ನೆರವೇರುತ್ತೆ. ಸೊ ಗರಿಕೆ ಸೊಪ್ಪು ಗರಿಕೆ ಹುಲ್ಲು ನಾವೇನು ಅರ್ಪಿಸ್ತೀವಲ್ಲ, ಅದನ್ನೊಂದು ನಿಜ ಖಂಡಿತ ಮಾಡಲೇಬೇಕು ಸಂಕಷ್ಟಿಯಲ್ಲಿ, ತುಂಬ ವಿಶೇಷವಾಗಿರೋದು. ಹಾಗೆ ಇನ್ನೊಂದೇನೆಂದರೆ ಕಡಲೆಕಾಳು ಪ್ರಸಾದನ, ಅದನ್ನು ಕೂಡ ನೀವು ಹರಕೆ ರೂಪದಲ್ಲಿ ಕೇಳಿಕೊಂಡು ನೀವು ಕಡಲೆಕಾಳು ಪ್ರಸಾದ ದೇವಸ್ಥಾನಕ್ಕಾದರೂ ಮಾಡ್ಕೊಳ್ಬೋದು ಅಥವಾ ಮನೇಲಾದರೂ ನೀವು ಮಾಡಿ ನಿಮಗೆ ಗೊತ್ತಿರೋರಲ್ಲಿ ಮನೆ ಅಕ್ಕಪಕ್ಕದಲ್ಲಿ ಹಂಚ್ಬೋದು. ಅದಾದಮೇಲೆ ಥರ್ಡ್ ಒನ್, ನಾನು ಯಾವಾಗಲೂ ಹೇಳ್ತಿದ್ದೆ ನಿಮಗೆ ಮೋದಕ ಮಾಡ್ಕೊಳ್ಳಿ ಅಂತ. ಮನೆಯಲ್ಲಿ ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಕ್ಕಾಗಿಲ್ಲ ಅಂದರೂ 5, 7, 9, 11, 21 ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬೋದು ಮೋದಕನ. ನಾನು ಮನೇಲಿ ಮಾಡ್ತೀನಿ 5 ಅಥವಾ 7 ಈ ರೀತಿಯಾಗಿ ಮಾಡ್ತೀನಿ, ಇಲ್ಲ 11 ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಸ್ವಲ್ಪ ಕ್ವಾಂಟಿಟಿಯಲ್ಲೂ ನೀವು ಮಾಡ್ಕೊಳ್ಬೋದು. ತಿನ್ನೋಕ್ಕಾಗಲ್ಲ, ಕೆಲವರು ಡಯಟಲ್ಲಿ ಇರ್ತಾರೆ, ಸಕ್ಕರೆ ತಿನ್ನಲ್ಲ, ಮೈದಾ ತಿನ್ನಲ್ಲ, ಅಥವಾ ಹೆಲ್ತ್ ಇಶ್ಯೂ ಇರೋರು, ಈ ಥರ ಎಲ್ಲ ಇದ್ದಾಗ ನೀವು 5 ಪ್ರಸಾದಕ್ಕೆ ಅಂತ ಮಾಡಿಬಿಟ್ಟು ಅದನ್ನು ಎಲ್ಲರೂ ಪ್ರಸಾದ ರೂಪಕ್ಕೆ ಒಂದೊಂದು ತೊಗೊಂಡ್ರೂ ಆಗುತ್ತೆ. ಸೊ ಈ ರೀತಿಯಾಗಿ ಮೋದಕ ಒಂದು ಮಾಡ್ಬೋದು. ಮತ್ತು ಕೆಂಪು ಹೂ ಯಾರಿಗೇ ಆಗಲಿ ಬಿಸ್ನೆಸ್ಸಲ್ಲಾಗಲಿ ಫೈನಾನ್ಷಿಯಲ್ ಏನಾದ್ರು ಪ್ರಾಬ್ಲಮ್ ಇದೆ ಅಂದರೆ ನೀವು ಗಣಪತಿಗೆ ಕೇಳ್ಕೊಂಡ್ಬಿಟ್ಟು ನೀವು ಕೆಂಪು ಹೂವನ್ನ ಗಣಪತಿಗೆ ಅರ್ಪಿಸಬೇಕು. ಅದು ದಾಸವಾಳ ಆಗಿರ್ಬೋದು ಅಥವಾ ಗುಲಾಬಿ ಆಗಿರ್ಬೋದು, ಯಾವ ಹೂವಾದರೂ ಪರವಾಗಿಲ್ಲ, ಕೆಂಪು ಹೂವು ನೀವು ಗಣಪತಿಗೆ ಅರ್ಪಿಸಬೇಕು. ಸೊ ಇದಿಷ್ಟು ಮಾಡೋದ್ರಿಂದ ನಿಜವಾಗ್ಲೂ ನೀವು ಡ್ರಾಸ್ಟಿಕ್ಕಾಗಿ ನಿಮ್ಮ ಲೈಫ್ನಲ್ಲಿ ನೀವು ಚೇಂಜಸ್ನ ನೋಡ್ತೀರಾ. ಫಸ್ಟು ಕೇಳ್ಕೊಳ್ಳಿ ಗಣಪತಿಗೆ, ನೀವೇನು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಕೇಳ್ಕೊಂಡ್ಬಿಟ್ಟು ಇಷ್ಟು ಕಾಣಿಕೆ ಅಂತ. ಈಗ ನಾಳೆ ಸಂಕಷ್ಟಿ ಇದೆ ಅಂದರೆ ಬೆಳಗ್ಗೆನೇ ನೀವು, ನಾನಿವತ್ತಿಗೆ ಈ ರೀತಿಯಾಗಿ ನಾನು ಸಂಕಷ್ಟಿ ವ್ರತನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳ್ಕೊಂಡ್ಬಿಟ್ಟು ಒಂದು 21 ರೂಪಾಯಿ ಕಾಣಿಕೆನ ಗಣಪತಿ ಮುಂದೆ ಇಟ್ಬಿಟ್ಟು ನೀವು ಏನೇನು ಪ್ರಸಾದ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಅರ್ಪಿಸ್ಬಿಟ್ಟು ಜೊತೆಲಿ ಗರಿಕೆ ಹುಲ್ಲನ್ನು ಇಟ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡೋದು. ಬೆಳಗ್ಗೆ ಆಗಲಿದ್ದವರು ಸಂಜೆ ಕೂಡ ಇದನ್ನೇ ಸೇಮ್ ಪ್ರೊಸೀಜರ್ನೇ ಸಂಜೆ ಕೂಡ ನೀವು ಮಾಡ್ಕೊಳ್ಬೋದು. ನಮಗೆ ತುಂಬ ಟೈಮ್ ಇಲ್ಲ, ನಮಗೆ ಬಂದು ಮೋದಕ ಎಲ್ಲ ಮಾಡೋಕ್ಕೂ ಟೈಮ್ ಇಲ್ಲ ಅನ್ನೋರು ಅಟ್ಲೀಸ್ಟ್ ಕಡಲೆಕಾಳು ನೆನೆಸ್ಬಿಟ್ಟು ಬರೀ ನೆನೆಸಿರೋ ಕಡಲೆಕಾಳು ಪ್ರಸಾದವಾಗಿ ಇಡೋದು, ಅದನ್ನು ಒಗ್ಗರಣೆ ಹಾಕುವ ಅವಶ್ಯಕತೆ ಕೂಡ ಇರಲ್ಲ. ಬೆಳಗ್ಗೆ ನೆನೆಸಿಟ್ಟು ಹೋಗಿ ಆಫೀಸಿಂದ ಬಂದ ಮೇಲೆ ನೀವು ಈವ್ನಿಂಗ್ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರು ಸಾಕು. ತುಂಬ ಅಂದರೆ ತುಂಬ ಬದಲಾವಣೆ ಆಗಿರೋದು ನಾನು ನನ್ನ ಲೈಫಲ್ಲಿ ಕೂಡ ತುಂಬ ವಿಷಯಕ್ಕೆ ನಾನು ಕೇಳ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅದಕ್ಕೆ ನಾನು ಅಂದ್ಕೊಂಡಿದ್ದು ನೆರವೇರಿದೆ ಕೂಡ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅದಾದಮೇಲೆ ಚಂದ್ರನ ನೋಡಾದಮೇಲೆ ನೀವು ಉಪವಾಸನ ತೆಗಿಬೋದು. ಚಂದ್ರ ಉದಯ ಆಗೋ ಟೈಮಿಂಗ್ಸ್ ನಾನು ನೈಟ್ ಆದರೆ ಇವತ್ತು ನೈಟ್ ಅಷ್ಟೊತ್ತಿಗೆ ನಾನು ಕಮೆಂಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಇಲ್ಲಾಂದರೆ ಅದು ನಾನು ಕಮೆಂಟ್ ಯಾರಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ವರ್ಷದ ಮೊದಲ ಸಂಕಷ್ಟಿ ಮಂಗಳವಾರದಿಂದ ಸ್ಟಾರ್ಟ್ ಆಗ್ತಾಯಿದೆ. ತುಂಬ ಶುಭ ಮಂಗಳವಾರ ಸಂಕಷ್ಟಿ ಬಂದಾಗ ಎಷ್ಟೋ ಸಂಕಷ್ಟಿಗಳು ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ಉಪವಾಸ ಮಾಡೋಕ್ಕಾಗಲಿಲ್ಲ ಅನ್ನೋರು ಫೋರ್ಸ್ಫುಲಿ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಮಾಡಿ. ಗಣಪತಿಯ ಅನುಗ್ರಹ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ. ಉಪವಾಸ ಮಾಡಿದ್ರು ಅಷ್ಟೇ, ಮಾಡದೇ ಇದ್ರೂ ಅಷ್ಟೇ, ನಮ್ಮ ಭಕ್ತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಯಾವಾಗಲೂ ಇದೊಂದು ಮಾತು ಮಾತ್ರ ಹೇಳ್ತೀನಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ, ಒಳ್ಳೇದು ಮಾಡಿ, ಭಕ್ತಿ ಒಂದೇ ಮಾಡಿ, ಎಲ್ಲದನ್ನು ದೇವ್ರು ನೋಡ್ತಾ ಇರ್ತಾರೆ. ಅವರಿಗೂ ಕೂಡ ನೀವು ಉಪವಾಸ ಮಾಡಿ ದಂಡಿಸ್ಕೊಂಡು ಮಾಡಿ ಅಂತ ಯಾವ ದೇವರು ಕೂಡ ಹೇಳಲ್ಲ. ಸೊ ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.